ಹೋತಾರ ಸರ್, ಮಾತಾಡೋಣ.
Good afternoon to everyone. Myself Shraddha Shakti from VGPU College. ಇಂದಿನ ದಿನ ನಾವು ವೋಟರ್ಸ್ ಡೇ ಅಂತ 25th January celebrate ಮಾಡ್ತೀವಿ. ಫಸ್ಟ್ ಟೈಮ್ ಇದು Election Commission of India establish ಆಗಿದ್ದು 26th January 1950 ನಮ್ಮದು ಕಾನ್ಸ್ಟಿಟ್ಯೂಷನ್ ಇದು ಆಗಿದ್ದು. ಇಂದಿನ ಥೀಮ್ ಏನಂದರೆ "Nothing like voting, I vote for sure." ಅಂದರೆ ನಾವು ಮತದಾನನ ನಮ್ಮ ಹಕ್ಕನ್ನು ಇದು ಏನಂತಾರೆ ಹಕ್ಕಂತ ನಾವು ಇದು ಮಾಡ್ಕೋಬೇಕು. We should vote because it is our right, it is our political right, it is our fundamental right. Everyone should vote for the welfare of the country, and each and every citizen should ensure that if they vote, that the nation will move towards progress, and it is the right of each and every individual to vote because it is a social agenda, it is a political theme, and due to universal adult franchise, that is, people who are above 18, they can vote and make sure that the citizen are aware of the political rights and for the nation can move forward for the progress.
ಸಂಗತಿ. ಯಾಕಂದರೆ ಬೆಟರ್ ಇಂಡಿಯಾ ಈ ಕನಸನ್ನು ಕಂಡಿರ್ತೀವಿ ನಾವು. ಸೂಪರ್ ಪವರ್ ನೇಷನ್ ಆಗಬೇಕು ನಮ್ಮ ಭಾರತ ಅಂದರೆ ನಾವು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿನ ಸಾಗಿಸ್ತಾ ಇದ್ದೀವಿ. ಆದರೆ ಕೆಲವೊಂದು ವಿಷಯಗಳಲ್ಲಿ ಇನ್ನೂ ಹಿನ್ನಡೆ ಸಾಧಿಸ್ತಾ ಇದ್ದೀವಿ. ಹಾಗಾಗಿ ಒಳ್ಳೆಯ ನಾಯಕರು ನಮ್ಮನ್ನು ಆಳಬೇಕು ಅಂದರೆ, ಈ ಪ್ರಜಾಪ್ರಭುತ್ವ ಇನ್ನಷ್ಟು ಗಟ್ಟಿಯಾಗಬೇಕು ಅಂದರೆ ನಾವು ಒಳ್ಳೆಯ ನಾಯಕರನ್ನ ಆಯ್ಕೆ ಮಾಡೋದು ಈ ಚುನಾವಣೆಯ ಮೂಲಕ. ಹಾಗಾಗಿ ಎಲ್ಲರೂ ಮತದಾನ ಮಾಡಲೇಬೇಕು ಅನ್ನೋ ದಿನವನ್ನು ನಾವು ಇವತ್ತು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗ ಬಹಳಷ್ಟು ಜನ ವಿದ್ಯಾವಂತರು ಕೂಡ ವೋಟಿಂಗ್ ಮಾಡ್ತಾ ಇಲ್ಲ. ಆ ದಿನವನ್ನು ಅವರು ಒಂದು ರಜಾ ದಿನವನ್ನಾಗಿ ಕಳೀತಾ ಇದ್ದಾರೆ. ಈ ಟ್ರೆಂಡ್ ಹೋಗಬೇಕು ಅಂದರೆ ನಾವು ಈ ಮತದಾನದ ಈ ಜಾಗೃತಿ ದಿನವನ್ನು ನಾವು ಆಚರಿಸಲೇಬೇಕಾಗತ್ತೆ. ಹಾಗೆ ಯುವಜನರು ಈ ಒಳ್ಳೆಯ ಸದೃಢ ಭಾರತವನ್ನು ಕಟ್ಟಲಿಕ್ಕೆ ಈ ಮತದಾನ ಒಂದು ನಮಗೆ ಒಂದು ಶಕ್ತಿಯನ್ನು ತುಂಬುತ್ತೆ. ಹಾಗಾಗಿ ಈ ಮತದಾನ ದಿನಾಚರಣೆಯನ್ನು ಆಚರಿಸುವುದು ಬಹಳಷ್ಟು ಅಗತ್ಯ ಇದೆ ಅಂತ ನಾನು ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮತದಾನದ ಜನಜಾಗೃತಿಯನ್ನ ಮೂಡಿಸಿರೋದು ಒಂದು ಒಳ್ಳೆಯದಾದಂಥ ಸಂಗತಿ ಅಂತ ಹೇಳ್ತೀನಿ. ಯಾಕೆಂದ್ರೆ 16ನೇ ಶತಮಾನಕ್ಕಿಂತ ಮೊದಲು ಹೆಣ್ಮಕ್ಳಿಗೆ ಈ ಓಟಿನ ಅಧಿಕಾರ ಅಂತ ಇರಲಿಲ್ಲ. ಯಾಕೆಂದ್ರೆ ಆಕೆಯನ್ನ ದ್ವಿತೀಯ ದರ್ಜೆಯ ಪ್ರಜೆಯಂತೆ ಗುರುತಿಸಲಾಗ್ತಿತ್ತು. ತದನಂತರದಲ್ಲಿ ಹೆಣ್ಮಕ್ಳು ಏನ್ ಮಾಡಿದ್ರು, ನಮಗೂ ಓಟ್ ಹಾಕುವಂತ ಸ್ವಾತಂತ್ರ್ಯವನ್ನ ಕೊಡ್ರಿ ಅಂತಂದಾಗ ನಂತರ ಈ ಓಟ್ ಹಾಕುವಂತ ಸ್ವಾತಂತ್ರ್ಯವನ್ನ ಕೊಟ್ರು. ಅದು ನಮ್ಮ ದೇಶದಲ್ಲಲ್ಲ, ಬೇರೆ ದೇಶದಲ್ಲಿ. ಆದ್ರಿಂದ ಈ ಒಂದು ಜನಜಾಗೃತಿಯನ್ನ ಮೂಡ್ಸೋದ್ರಿಂದ ಹೆಣ್ಮಕ್ಳಲ್ಲೂ ಮತ್ತು ಪುರುಷರಲ್ಲೂ ಕೂಡ ಒಂದು ರೀತಿಯಾದಂತಹ ಈ ಮತವನ್ನ ಯಾರಿಗೆ ಹಾಕ್ಬೇಕು, ಆನಂತರ ಯಾವ ರೀತಿ ಹಾಕ್ಬೇಕು, ಆನಂತರ ಎಂಥ ಒಂದು ಪ್ರಜೆಯನ್ನ ನಾವು ಆಯ್ಕೆ ಮಾಡ್ಬೇಕು. ಯಾಕಂದ್ರೆ ದೇಶದ ಒಂದು ಈ ದೇಶದ ನಾಯಕ ನಮ್ಮ ಎಲ್ಲ ದೇಶ ಇದನ್ನ ಆಳ್ತಾರೆ. ಅದಕ್ಕಾಗಿ ಎಂಥವರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ಜಾಗೃತಿ ಇಂದು ಮೂಡಿಸಿದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಡೆಮೋಕ್ರಸಿ ಅಂತಂದು the power of people ಅಂತ ಹೇಳ್ತೀವಿ. ಅದಕ್ಕಾಗಿ ಆ ಒಂದು ಅಧಿಕಾರ ನಮ್ಮಲ್ಲೇ ಇರೋದ್ರಿಂದ ಆ ಅಧಿಕಾರವನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು ಅಂತನ್ನುವಂಥ ಒಂದು ಈ ಒಂದು ದಿನವನ್ನ ಸರಿಯಾಗಿ ಆಚರಣೆ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ, ನಾನು ಡಿಗ್ರಿ ಕಾಲೇಜಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಜೇವರ್ಗಿಯಿಂದ ಬಂದಿದ್ದೇನೆ. ಮತದಾನ ಮಾಡುವುದು ನಮ್ಮ ಹಕ್ಕು. ನಾವು ಒಳ್ಳೆ ಜನನಾಯಕರನ್ನ ಆಯ್ಕೆ ಮಾಡಬೇಕು. ಈಗಿನ ಕಾಲದಲ್ಲಿ ಎಲ್ಲರೂ ಎಲೆಕ್ಷನ್ ಇದ್ದಾಗ ಅಷ್ಟೇ ಬರ್ತಾರ, ಆಮೇಲೆ ಏನು ಮಾಡಲ್ಲ ನಮ್ಮ ಕೆಲಸ. ಮತ ಚಲಾಯಿಸ್ಬೇಕು ನಾವು, ಯಾವ ಒಳ್ಳೆ ಜನನಾಯಕರ ಆಯ್ಕೆ ಮಾಡಬೇಕು. ನಮ್ಮ ಕೈಯಾಗೆ ಇರ್ತದೆ ಎಲ್ಲ. ಹಾಕ್ಬೇಕು ನಾವು ಒಳ್ಳೆ ಜನನಾಯಕರಿಗೆ ಓಟು. ಮತವನ್ನು ಮಾರ್ಕೋಬಾರ್ದು. ಮತ ಮಾರೋದು ಒಂದು ಕೆಟ್ಟ ಅಭ್ಯಾಸ. ಮನೆ ಹೆಣ್ಮಕ್ಳಿಗೆ ಮಾರ್ಕೊಂಡಂಗೆ ಮತ ಮಾರೋದು ಇಷ್ಟೇ.
ನಿಮ್ಮ ಹೆಸರು?
ಗಂಗಾ ರೀ.